Hi guys, welcome back to my channel. So ಇದು ವೈಕುಂಠ ಏಕಾದಶಿ ದಿನದ ವ್ಲಾಗ್ಸು. ಸೊ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ, ಮಹಾಲಕ್ಷ್ಮಿ ಲೇಔಟಲ್ಲಿರೋ ಟೆಂಪಲ್ಲು. ಸೊ ದರ್ಶನನೂ ತುಂಬ ಚೆನ್ನಾಗಾಯಿತು, ನೀವೇ ನೋಡ್ಬೋದು. ತುಂಬ ರಶ್ ಇತ್ತು. ಸೊ ನಾವು ಲೇಟ್ ನೈಟೇ ಹೋಗಿದ್ದು. I think nine o'clock, nine thirty ಹೋಗಿದ್ವಿ. ಸೊ ರಶ್ ತುಂಬ ಇತ್ತು ಆವಾಗ್ಲೂ. ಸೊ ಬೆಳಗ್ಗೆ ರಶ್ ಇರುತ್ತಂತಲೇ ನಾವು ಲೇಟಾಗಿ ಹೋಗಿದ್ವಿ, ಬಟ್ ರಶ್ ಇತ್ತು. ಸೊ ಅದೇ ಕ್ಯೂ ಅಲ್ಲಿದ್ದು ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ. ನನ್ನ ಮಗ ಅದೇ ನೀರು ನೋಡ್ತಾ ಇದ್ದ. ಸೊ ಅವನಿಗೆ ಅದು ವಾಟ್ರ್ ಅಂದರೆ ತುಂಬ ಇಷ್ಟ. ಸೊ ನೋಡ್ತಾ ಇದ್ದ. ಆಮೇಲೆ ಅಲ್ಲಿ ಟಾಯ್ಸ್ ಕೇಳ್ತಾನೆ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಅವನ ಕಣ್ಣಿಗೆ ಏನು ಆ ಥರದ್ದು ಬಿದ್ದಿಲ್ಲ. ಬುಕ್ಸ್ ನೋಡಿದ್ರೂ ಕೇಳ್ತಾ ಇದ್ದ ಅವನು, ಅದು ಬೇಕು ಇದು ಬೇಕು ಅಂತ. ಸೊ ನಾನು ಜಾಸ್ತಿ ಟೈಮ್ ಲೇಟ್ ಆಗಿತ್ತಲ್ಲ, ಇನ್ನೂ ಊಟನೂ ಆಗಿರಲಿಲ್ಲ ಅಂತ ನಾನು ಏನೂ ನೋಡೋಕ್ಕೆ ಹೋಗಲಿಲ್ಲ. ಏನಾದರೂ ಚೆನ್ನಾಗಿರೋದು ಬಂದಿದ್ದರೆ ಅಥವಾ ಬೈ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸೊ they ದೇವ್ರ ಮನೆಗೆ ಏನಾದರೂ ಯೂಸ್ ಮಾಡ್ಕೊಳ್ಳೋದು ಆ ಥರದ್ದು ಏನಾದರೂ ಬಂದಿದ್ದರೆ ಅಂತ. ಸೊ ಬಟ್ ಏನೂ ನೋಡೋಕ್ಕಾಗಲಿಲ್ಲ, because ಅದೇ ಮನೆಗೆ ಹೋಗಿ ಊಟ ಮಾಡಿಸ್ಬೇಕಿತ್ತಲ್ಲ ನನ್ನ ಮಗನಿಗೆ. ಸೊ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಹೋಗ್ಬೇಕಂತ. ಆಮೇಲೆ ಇಸ್ಕಾನ್ ಟೆಂಪಲಲ್ಲಿ ಗೊತ್ತಲ್ಲ, ಸೊ ಎಲ್ಲ ಏನು ದರ್ಶನ ಮಾಡಿಕೊಂಡು ಇಲ್ಲೆಲ್ಲ ನಾವು ನೋಡಿಕೊಂಡೇ ಹೋಗಬೇಕು, ಡೈರೆಕ್ಟ್ ಔಟ್ ಇಲ್ಲ. ಆಮೇಲೆ ಈ ಕೃಷ್ಣಂದು ಜೋಕಾಲಿ ಥರದ್ದು ತೊಗೋಬೇಕಂತ ತುಂಬ ಆಸೆ ಇತ್ತು. ಸೊ ನೆಕ್ಸ್ಟ್ ಟೈಮ್ ನೋಡ್ತೀನಿ. ಸೊ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದಮೇಲೆ ಅಲ್ಲಿ ಬೇರೆ ಬೇರೆ ಅದೇ ಸ್ಮಾಲ್ ಸ್ಟ್ರೀಟ್ ಶಾಪಿಂಗ್ ಥರ ಇತ್ತು. ಬಟ್ ನಾವೇನು ನೋಡಲಿಲ್ಲ, ಅಂದರೆ ತೊಗೊಳಕ್ಕೆ ಹೋಗಿಲ್ಲ, because ಅದೇ ಹೇಳಿದ್ನಲ್ಲ ಲೇಟ್ ಆಗಿತ್ತಂತ. ಹಾಗೆ ನೋಡಿಕೊಂಡು ತಿನ್ನೋ ಐಟಮ್ನು ಎಷ್ಟೊಂದಿತ್ತು. ಬಟ್ ಅದೇ ನಾನು ಅವತ್ತು ಉಪವಾಸ ಮಾಡಿದ್ದೆ. ಸೊ ಹಾಗಾಗಿ ಪ್ರಸಾದ ಮಾತ್ರ ತೊಗೊಂಡು ತಿಂದೆ. ಸೊ ಅದೇ ಏನು ಸಾಂಬಾರು ರೈಸು ಮತ್ತು ಬೆಲ್ಲದ ಅನ್ನ ಇರುತ್ತಲ್ಲ ಆ ಥರ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.